ಕುವೆಂಪು ಅಂಥವರೇ ನಮಗೆ ಕವನ ಬರ್ ಕಲ್ಸಿರೋ ನಾಡಿದು. ಕನ್ನಡದಲ್ಲಿ ಏನು ಯಾವುದೇ ಕಾರಣ ಕತೆಗೆಲ್ಲ ಕಮ್ಮಿಲ್ಲ, ಆದರೆ ಅದನ್ನ ಸ್ಕ್ರೀನ್ ಪ್ಲೇ ತೋರಿಸೋ ರೀತಿ ಚೆನ್ನಾಗಿರಲಿಲ್ಲ ಇಷ್ಟುವರೆಗೆ. ಅದನ್ನ ದುನಿ ಸರ್ ತುಂಬ ಚೆನ್ನಾಗೇ ಮಾಡಿದ್ದಾರೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಆದರೆ ಒಬ್ಬ ನಾನು ಆ್ಯಕ್ಚುಲಿ ಅದರಲ್ಲೊಂದು ಲಾಸ್ಟ್ ಒಂದು ಸಂದೇಶ ಇದೆ ಟ್ಯಾಬ್ಲೆಟ್ದು. ನಾನು ನಿಮಗೆ ಇಷ್ಟು ಮೀಡಿಯಾ ಇದೆ, ಸುಳ್ಳಲ್ಲೇ ಹೇಳಕ್ಕೆ ಇಷ್ಟಪಡಲ್ಲ. ಆ ಟ್ಯಾಬ್ಲೆಟ್ನ ನಾನೇ ಯೂಸ್ ಮಾಡಿದ್ದೀನಿ, ಇವತ್ತು ಸಿಗುತ್ತೆ ಶೇಷಾದ್ರಿಪುರಮಲ್ಲಿ. ಆ ಟ್ಯಾಬ್ಲೆಟ್ಗೆ ಮೂವತ್ತೇಳು ರೂಪಾಯಿ ರೇಟು. ಇವತ್ತು ಶೇಷಾದ್ರಿಪುರ ಎರಡು ಮೆಡಿಕಲ್ ಹೆಸರು ಹೇಳ್ತೀನಿ. ಇವತ್ತು ನೇಪಾಳಿ ಹುಡುಗರಿಗೂ ಅದನ್ನ ಮಾಡ್ತಾರೆ. ಅದು ಯಾವ ಥರ ತೆಗಿತಾರೆ ಅಂತ ನಾನು ನಾನು ನಿಂಗೆ ಲೈವ್ ಆಗಿ ಎಕ್ಸಾಂಪಲ್ ಕೊಡ್ತೀನಿ. ಆ ಟ್ಯಾಬ್ಲೆಟ್ ಬಗ್ಗೆ ನಾನು ಡೈರೆಕ್ಟಾಗಿ ಇಷ್ಟು ಕ್ಯಾಮ್ರಾ ಮುಂದ್ಗಡೆ ನಾನು ಸುಳ್ಳು ಹೇಳೋ ಅವಶ್ಯಕತೆ ಇಲ್ಲ. ಅದೇ ಟ್ಯಾಬ್ಲೆಟ್ ಬಗ್ಗೆ ಯಾವ ಥರ ನೀವು ಇವಾಗ ಅದ್ರಲ್ಲಿ ತೋರಿಸಿದ್ರಲ್ಲ, ಸತ್ಯ ಅದು. ಇದೇ ಸಿಗರೇಟ್ ಸ್ಪಂಜಿ ತಗೊಂಡು ಯಾ ಇದೇ ನೀರು ಬಾಟ್ಲದು ಏನಿರುತ್ತೆ ಅದನ್ನು ಹಾಕ್ಬಿಟ್ಟು ಅದನ್ನ ಮಾಡ್ತಾರೆ. ಎಕ್ಸಾಂಪಲ್ ಮೀ ಆಲ್ಸೋ. ಅದು ಮಾಡಿದರೆ ಬೇರೆ ಏನೂ ಆಗಲ್ಲ, ನಿದ್ದೆ ಬರೋಲ್ಲ. ರಿಯಾಲಿಟಿ ಇವಾಗ M D M D M ಗಾಂಜಾ ಅದಕ್ಕಿಂತ ನೆಕ್ಸ್ಟ್ ಲೆವೆಲ್ ಅಂತ ಇದೆ. ಇವತ್ತು ಇನ್ನೂರು ರೂಪಾಯಿ ಕಾಲ ಸಂತೆಯಲ್ಲಿ ಓಡ್ತಾ ಇದೆ ಅದು ಟ್ಯಾಬ್ಲೆಟು. ಅದ್ರ ರೇಟ್ ಬಂದ್ಬಿಟ್ಟು ಮೂವತ್ತೇಳು ರೂಪಾಯಿ. ರಿಸೆಪ್ಷನ್ ಇಲ್ಲದೆ ಯಾವುದೇ ಕಾರಣಕ್ಕೆ ಮೆಡಿಕಲಲ್ಲಿ ಕೊಡಬಾರ್ದು, ಇವತ್ತು ಕೊಡ್ತಾ ಇದ್ದಾರೆ. ಇದೇ ಶೇಷಾದ್ರಿಪುರಂ ಪೊಲೀಸ್ ಸ್ಟೇಷನ್ ಎದುರುಗಡೆನೇ ಕೊಡ್ತಾ ಇದ್ದಾರೆ. ಯಾಕೆ ಪೊಲೀಸ್ ಅವ್ರಿಗೆ ಗೊತ್ತಿಲ್ವಾ? ಹಂಡ್ರೆಡ್ ಪರ್ಸೆಂಟ್ ಗೊತ್ತಿದೆ. ನಾನು ಶೇಷಾದ್ರಿಪುರಮು ಹೇಳ್ತೀನಿ, ಮೆಡಿಕಲ್ ಹೆಸರು ಬೇಕಾದರೂ ಹೇಳ್ತೀನಿ. ಇಷ್ಟು ಧೈರ್ಯ ಇದ್ಬಿಟ್ಟು ನಾನು ಮಾತಾಡ್ತಾ ಇದ್ದೀನಿ ಅಂತಂದರೆ, ಅದನ್ನು ಅಷ್ಟು ಸೂಕ್ಷ್ಮವಾಗಿ ವಿಜಯ್ ಸರ್ ತೋರಿಸಿದ್ದಾರೆ ಅಂತಂದರೆ ಆಸ್ ಅ ಗ್ರೇಟ್. ಆದರೆ ಕ್ರೈಮ್ ಮಾಡಬೇಕಂದ್ರೆ ಸ್ವಲ್ಪ ಕ್ರೋಧವಾಗಿ ತೋರಿಸಿದ್ದಾರೆ, ಅದನ್ನು ನಾವು ಹೇಳ್ಬೇಕು. ಯಾಕಂದರೆ ಬಾರ ಮಚ್ಚಿ ಬಾರ, ಏನಾಗುತ್ತೆ ಬಾರ, ಜೈಲ್ ತಾನೆ ನೋಡ್ಕೊಂಬರೋಣ ಅಂತ. ಆಮೇಲೆ ಪೊಲೀಸ್ದು ಒಂದು ತೋರಿಸಿದ್ದಾರೆ ಫಸ್ಟ್ ಹಾಫಲ್ಲಿ. ನಾನು ಅವಾಗಲೇ ಹೇಳ್ದೆ ನಮಗೆ, ಆ ಪೊಲೀಸ್ ಅವರು ಇಷ್ಟೂ ಮಾಡ್ಬೋದು ಅನ್ನೋ ಟ್ರೀಟ್ನೂ ತೋರಿಸಿದ್ದಾರೆ. ಆಮೇಲೆ ಆ ಪೊಲೀಸ್ ಕ್ಯಾರೆಕ್ಟರ್ ಇದೆಯಲ್ಲ, ಆ ಕ್ಯಾರೆಕ್ಟರ್ನ ಮೇಡಮ್ ಅವ್ರು ನಿಭಾಯಿಸಿರೋ ರೀತಿ ಇದೆಯಲ್ಲ, ಎಕ್ಸಲೆಂಟ್ ಎಕ್ಸಲೆಂಟ್.
ನೋಡಿ ನಿಮ್ಮ.